ಓಂಕಾರಂ ಬಿಂದು ಸಂಯುಕ್ತಂ ನಿತ್ಯಂ ಧ್ಯಾಯಂತೆ ಯೋಗಿನೋ ಕಾಮದಂ ಮೋಕ್ಷದಂ ಚೈವ ಓಂಕಾರಾಯ ನಮೋ ನಮಃ. ಬೇಡ ಬೇಡ. ಪ್ರಾತಸ್ಮರಣೀಯ ಪೂಜ್ಯಪಾದ ಸದ್ಗುರುಗಳ ಚರಣಾರವಿಂದಗಳಲ್ಲಿ ವಂದಿಸಿ, ಸುಮಾರು ಇಪ್ಪತ್ತು ವರ್ಷದ ಹಿಂದೆ ಈ ಗ್ರಂಥವನ್ನು ಹೇಳಿದ್ದೆ. ಇಪ್ಪತ್ತು ವರ್ಷದಲ್ಲಿ ಯಾರೂ ಇದನ್ನು ಹೇಳಂತೂ ಕೇಳಲಿಲ್ಲ, ಹೇಳುವ ಅವಕಾಶವೇ ಬಂದಿರಲಿಲ್ಲ. ಸುಮಾರು ಒಂದು ಇಪ್ಪತ್ತು ವರ್ಷಗಳ ಹಿಂದೆ ಮುಂಡರಗಿನಲ್ಲಿ ಕ ಇದೊಂದು ಗ್ರಂಥವನ್ನು ಮುಗಿಸ್ಬೇಕಂತ ಅಪ್ಪಣೆ ಆಗಿತ್ತು. ಆ ಸಮಯದಲ್ಲಿ ಬುದ್ಧಿ ನಾಗ್ಲೋತಿ ಮಠರು ಗೊತ್ತಾ ನಿಮಗೆ? ನಾಗ್ಲೋತಿ ಮಠರು, ನಾಗ್ಲೋತಿ ಮಠ, ಡಾಕ್ಟರ್ ನಾಗ್ಲೋತಿ ಮಠ ನಿಮಗೆ ಗೊತ್ತಲ್ಲ? ಗೊತ್ತಲ್ಲ? ಬಡ ಬಡ ಹೇಳ್ತೇನೆ, ನೀವು ನಮ್ಮ ಜೊತೆ ಪಿಕಪ್ ಆಗಬೇಕು. ಹ್ಞೂ ಅವತ್ತು ನಾಗ್ಲೋತಿ ಮಠರ ಅಧ್ಯಕ್ಷತೆ ಇತ್ತು. ಕರುಣಾಸಿಗೆ ಮುಕ್ತಾಯ ಮಾಡ್ತಿದ್ದೆ ಗುರುಗಳೇ. ಹಾಂ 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 ಹೋಗೋ ಮುಂದೆ ಇಸ್ಕೊಳ್ರಿ ಅದನ್ನೆಲ್ಲ. ಆ ಸಮಯದಲ್ಲಿ ನಾಗ್ಲೋತಿ ಮಠರು ಒಂದು ಮಾತು ಹೇಳಿದ್ರು. ಈ ಕರ್ಣಹಸಿಗೆಯನ್ನು ನಾನು ಯಾರ ಕುರಿತು ಹೇಳ್ತಿದ್ದೆ ಅಂದರೆ, ಒಂದು ಇನ್ನೂರು ಜನ ಸಾಧಕರಿದ್ದರು. ಈಗ ನಮ್ಮ ಅಪ್ಪಗಳದಾರಲ್ಲ, ಹಂಗೆ ಯುವ ಸನ್ಯಾಸಿಗಳು, ಅವರಿಗೆ ನಾನು ಟ್ರೈನ್ ಮಾಡ್ತಿದ್ದೆ. ಅವತ್ತು ಅದರ ಅಧ್ಯಕ್ಷತೆಯನ್ನು ಅವರು ವಹಿಸಿದ್ರು. ಕೊಪ್ಪಳದ ಮನಶಾಂತವೀರ ಮಹಾಸ್ವಾಮಿಗಳಿದ್ರು. ಅವತ್ತು ಏನು ಹೇಳಿದ್ರು ಅಂದರೆ ನಾಗಲೋಟಿ ಮಠರು, ಶಾಸ್ತ್ರಿಗಳು ಇಷ್ಟು ಕಷ್ಟಪಟ್ಟು ಈ ಗ್ರಂಥ ಹೇಳಿದ್ರಲ್ಲ, ಇವರಿಗೆ ಹೇಳೋದರ ಜೊತೆಗೇನೆ ಒಂದು ಆರು ತಿಂಗಳ ಕೇಲಿ ಮೆಡಿಕಲ್ ಕಾಲೇಜಿನಾಗ ಬಂದು ಹೇಳಿಬಿಟ್ರೆ ಎಲ್ಲ ಡಾಕ್ಟ್ರು ಉದ್ಧಾರ ಆಗ್ತಾರಪ್ಪ, ಈ ಔಷಧಿ ಸಮಸ್ಯೆ ತಪ್ಪಿಬಿಡ್ತದಂತೇಳಿ. It is encyclopedia of the Vedanta. ಗೊತ್ತಾ? ಎನ್ಸೈಕ್ are you know encyclopedia word ಗೊತ್ತಲ್ಲ? ವೇದಾಂತ ಅಂತ ಹೇಳಿ ಭಾರತೀಯ ತತ್ವಶಾಸ್ತ್ರದ ಒಂದು ದೊಡ್ಡ ಹೆಮ್ಮರದ ಹೆಸರು ವೇದಾಂತ. ಅದರಲ್ಲಿ ಅನೇಕ ಶಾಖೆಗಳು. ಈ ಮರ ಇದೆಯಲ್ಲ, ಇದು ನೋಡು, ಅದರಲ್ಲಿ ವಚನ ಇದೆ, ಅದರಲ್ಲಿ ಉಪನಿಷತ್ತಿದೆ, ಅವೆಲ್ಲ ಇಟ್ಟ ಹೆಸರುಗಳು. ಇದು ನೀಟಾಗಿದೆ, ಇದು ಡೊಂಕಾಗಿದೆ ಅಂತ ಅನ್ನೋದಿಲ್ಲವೇ ಇದಕ್ಕೆ. ಹಾಗೆ ವೇದಾಂತದ ಹೆಮ್ಮರಕ್ಕೆ ಬಂದ ಹೆಸರುಗಳವಷ್ಟೇ. ಅದರ ಬೊಡ್ಡೆ ಮಾತ್ರ ಸತ್ಯದರ್ಶನ. ಯಾವುದೇ ಒಂದು ವಸ್ತುವಿನ ಜ್ಞಾನ, ಯಾವುದೇ ಒಂದು ವಸ್ತುವಿನ ಬೇಕು ಬೇಡಗಳು ಆ ವಸ್ತುವಿನ ಗುಣಮಟ್ಟವನ್ನು ಅವಲಂಬಿಸ್ತವೆ. ಚೂರ್ ಚೂರು ಟಫ್ ಅನಿಸ್ತದ? ನಾ ಹೇಳೋ ಟಫ್ ಅನಿಸ್ತದ? ಇನ್ನೂ ಸ್ವಲ್ಪ ಕಡಿಮೆ ಮಾಡ್ಲಾ? ಚೆನ್ನಾಗಿದ್ದೀರಿ, ಸ್ವಲ್ಪ ಟಫ್ ಇದ್ದರೆ ಕಡಿಮೆ ಟೈಮ್ದಾಗ ಮುಗಿಸ್ಬೋದು. ಬಹಳ ತಿಳು ಮಾಡಿದ್ರೆ ಸಂಚನ ಕೇಳಿದ್ರು ಏನೂ ಇರೋದಿಲ್ಲ. ಅದು ಸ್ವಲ್ಪ ಟಫ್ ಇರುತ್ತೆ, ಅರ್ಥ ಮಾಡ್ಕೋಬೋದು. ಇದೊಂದು ವಸ್ತು ಇದು.
ಇದರ ವಸ್ತುವಿನ ಗುಣಮಟ್ಟ ಅಥವಾ ಇದರ ಬೆಲೆ, ಇದು ನನಗೆ ಬೇಕು ಅಥವಾ ಇದು ನನಗೆ ಬೇಡ, ಇದನ್ನು ಅನ್ಬೇಕಾದ್ರೆ ಇದರ ಇದರ ಗುಣ ನನಗೆ ಗೊತ್ತಾಗಬೇಕು. ಅರ್ಥ ಆಗುತ್ತಲ್ರಿ? ಇದು ನನಗೆ ಬೇಕು, ಇದು ನನಗೆ ಬೇಡ, ಈ ಎರಡು ವಾಕ್ಯಗಳು ಯಾವಾಗ ಗೊತ್ತಾಗುತ್ತೆ? ಇದರ ಗುಣ, ಇದರ ಗುಣ ಎಲ್ಲಿವರೆಗೆ ಇದರ ಗುಣವು ನನಗೆ ಅರ್ಥವಾಗದೋ ಅಲ್ಲಿವರೆಗೆ ಇದರ ಬೇಕು ಬೇಡಗಳು ನನಗೆ ತಿಳಿಯಲರಿಯವು. ಇದು ತಿಳಿಯಲ. ಈ ಬೇಕು ಬೇಡಗಳನ್ನು ತಿಳಿಯುವುದಕ್ಕೆ ಏನಾದರೂ ಒಂದು ಸಹಾಯ ಬೇಕಲ್ಲ. ಒಂದು ಕೆಮಾಲಜಿ, ಒಂದು ಬಯಾಲಜಿ, ಒಂದು geology. It is a logy. Logy ಅಂದ್ರೆ ಏನು? ಶಾಸ್ತ್ರ. ಅಂದರೆ ಅದರದೊಂದು ತಿಳುವಳಿಕೆ ನನಗೆ ಬೇಕಾತು ಅಂತಂದರೆ ಆ ವಸ್ತುವಿನ ಗುಣಗಳನ್ನು ಅರ್ಥ ಮಾಡ್ಕೋಬೇಕಾದ್ರೆ ಹೇಗೆ ನನಗೆ ಅನೇಕ ಲಾಜಿಗಳು ಬೇಕೋ ಹಾಗೆಯೇ ಇದೊಂದು ದೃಶ್ಯ ಪ್ರಪಂಚ. ಇದಕ್ಕೇನಂತಾರೆ? ಇದಕ್ಕೆ ಬಡಬಡ ಹೇಳಿ ಸುಮ್ಮನೆ ಕೂತ್ರೆ ಏನು ಬರಲ್ಲ, ಏನು ಗೊತ್ತಾಗಲ್ಲ. ಎಷ್ಟು ಜನ್ಮ ಕೇಳಿದ್ರೆ ಏನು ಗೊತ್ತಾಗಲ್ಲ, ಏನು ತಿಳಿಯಲ್ಲ. ಅಪ್ಪಗಳು ಇಷ್ಟು ವಯಸ್ಸಿನಲ್ಲಿ ಕಷ್ಟಪಟ್ಟು ಇಷ್ಟೆಲ್ಲ ಹೇಳ್ತಾರೆ, ನಿಮ್ಗೆ ಏನು ತಿಳಿದಿಲ್ಲ. ಅದು ಸುಮ್ಮನೆ ಹಾಗೆ ಕೇಳೋದು, ಹಾಗೆ ತಿಳಿದವ್ರಂಗೆ ತಿಳಿದವ್ರಂಗೆ ಅನ್ಕೋತ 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 ಹೋಗ್ಬಿಡೋದು. ಅದು ತಿಳಿಬೇಕಾತಂದ್ರೆ ಅದಕ್ಕೊಂದು ಲಾಜಿ ಬೇಕಲ್ಲ. ಹೇಗೇನೋ ಹಾಗೆ ವೇದಾಂತ ತಿಳಿಬೇಕಾದ್ರೆ ಈ ವಿಶ್ವದಲ್ಲಿ only one logy, that is called ಕರಣಹಸಿಗೆ. ಈ ಕರಣಹಸಿಗೆ ಗ್ರಂಥ. ಶಾಸ್ತ್ರದಲ್ಲಿ ಎರಡು ಭಾಗ ಇದೆ, ಒಂದು ಪ್ರಕರಣ ಭಾಗ, ಒಂದು ಪ್ರಕ್ರಿಯಾ ಭಾಗ. ಪ್ರಕರಣ ಅಂತಂದ್ರೆ ಇವತ್ತೆಲ್ಲ ಪುಸ್ತಕಗಳಿದಾವಲ್ಲ, ಇವಕ್ಕೆಲ್ಲ ಪ್ರಕರಣಗಳು. ಈ ಪ್ರಕರಣವನ್ನು ತಿಳಿದುಕೊಳ್ಳಿಕ್ಕೆ ಏನನ್ನು ಅಭ್ಯಾಸ ಮಾಡ್ತೀವಲ್ಲ ಅದಕ್ಕೆ ಪ್ರಕ್ರಿಯೆ ಅಂತ ಕರೀಬೋದು. ಸರ್ ಅರ್ಥ ಆಗುತ್ತಾ? ಅರ್ಥ ಏನು ಡೌಟ್ಸ್ ಇಡೋದಿಲ್ಲ ನಾನು. ಪ್ರಕರಣ ಅಂತಂದ್ರೆ ನಿಮ್ಮ ಕೈಯೊಳಗೆ ಎಷ್ಟು ಪುಸ್ತಕ ಇದ್ದಾವಲ್ಲ ಇವೆಲ್ಲ ಪ್ರಕರಣಗಳು. ಇದಕ್ಕಿಂತ ಮೇಲೆ ಹೇಳಬೇಕು, ಸಮಯ ಇಲ್ಲ, ಸ್ವಲ್ಪ ಹೇಳ್ಬಿಡ್ತೇನೆ. ಅದು ಪ್ರಕರಣ. ಆ ಪ್ರಕರಣವನ್ನು ಅರ್ಥೈಸ್ಲಿಕ್ಕೆ ಯಾವ್ದು ತೆಗೆದುಕೊಳ್ತೀವಲ್ಲ ಅದು ಪ್ರಕ್ರಿಯೆ. ಆ ಪ್ರಕ್ರಿಯೆಯಲ್ಲಿ ವಿಶ್ವದಲ್ಲಿ ಎರಡು ಕೋಶಗಳು ವಿಶ್ವದಲ್ಲಿ ಬಹಳ ದೊಡ್ಡ ಕೋಶಗಳು. ಮೊದಲನೇದಾಗಿ ಅದರ ಹೆಸರು ವಿಚಾರ ಚಂದ್ರೋದಯ. ಹೇಳಿ ಒಂದ್ಸಾರಿ, ವಿಚಾರ ಚಂದ್ರೋದಯ. ಆ ವಿಚಾರ ಚಂದ್ರೋದಯ ಅನ್ನುವಂತಹ ಗ್ರಂಥ ವೇದಾಂತದ ಅತ್ಯಂತ ಫರ್ಟಿಲಿಟಿ, ಅದೊಂದು ಬಹಳ ದೊಡ್ಡ ಗೊಬ್ಬರದ ಕೇಂದ್ರ. ಆ ವಿಚಾರ ಚಂದ್ರೋದಯವನ್ನೇ ಹೋಲುವಂಥ ಆಗಮ ಸಿದ್ಧಾಂತಗಳು ಗರ್ಭೀಕೃತವಾದಂಥ ಇನ್ನೊಂದು ವಿಜ್ಞಾನ ಗ್ರಂಥ ಇದ್ರೆ ಅದರ ಹೆಸರು ಕರಣಹಾಸಿಗೆ. ಕರಣಹಾಸಿಗೆ. ಈಗ ಇಂಗ್ಲೀಷ್ನಲ್ಲಿ ಈ ಈ ದೇಹ ಇದು ಹಾಗೆ, ಇದೊಂದು ದೇಹ, ಇದರ ಇದರ ತೂಕ, ಇದರ ಚರ್ಮ, ಇದರ ಅಸ್ಥಿಗಳು. ಅಪ್ಪಗಳು ಹೇಳಿಲ್ಲ ತಲೆಯ ತೂಕ ಎಷ್ಟಿದೆ ಅಂಥೇಳಿ. ರುಂಡ ಕಡದ ತೂಕ ಮಾಡಿಟ್ಟಿದ್ದಲ್ಲದು.
ತಲೆ ತೂಕ ಮಾಡ್ಬೇಕಾದ್ರೆ ಏನು ಮಾಡ್ಬೇಕು ಹೇಳಿ ವೈಜ್ಞಾನಿಕವಾಗಿ? ಪಟ ಪಟ ನಿಮ್ಮ ತಲೆ ತೂಕ ಮಾಡ್ಬೇಕು, ಏನು ಮಾಡ್ಬೇಕೀಗ? ಹಾಂ, ಮಾಡಿದ್ದೆಲ್ಲ ಯಾವಾಗ ಒಂದು ವಿಜ್ಞಾನದ ಆಳದಲ್ಲಿ ಇಳಿತಿರಲ್ಲ, ಪ್ರತಿಯೊಂದರ ಭಾಗದ ತೂಕ, ಪ್ರತಿಯೊಂದರ ಭಾಗದ ಜ್ಞಾನ ಆ ಕ್ಷಣದಲ್ಲಿ ಅಲ್ಲಲ್ಲಿ ಆಗ್ತಾ ಹೋಗೋಣದರಿಂದ ಅವರಿಗೆ ಕರ್ಣ ಹಸಿಗೆ ಬರೀಲಿಕ್ಕೆ ಸಾರ್ಥಕ ಆಗಿದೆ. ಇಲ್ಲದ್ರೆ ಆಗೋದಿಲ್ಲ ಅದು. ನೀವು ಮೊದಲಿನ ನೆನಪ ಇದನ್ನು ಇದನ್ನು ಮರಿಬಾರ್ದು, ಇದನ್ನು ಹೇಳ್ತೇನೆ ನಾನು. ಆ ಕರ್ಣ ಹಸಿಗೆಯ ಒಂದು ಭಾಗ ಏನಿದೆ, ಸಣ್ಣ ಗ್ರಂಥ ಅದು. ಸುಮಾರು ಹದಿನೆಂಟು ವಿಭಾಗಗಳಾಗಿ ವಿಂಗಡಿಸಿ ಹೇಳ್ತಿರ್ತೀವಿ ಅದನ್ನು. ಈಗ ಇನ್ನೂ ಪ್ರಾರಂಭ ಆಗಿರೋದು ಪ್ರಾರಂಭ, ಅದು ಉಪಕ್ರಮ ಅದು. ಇವತ್ತು ನೀವೇನು ಕೇಳ್ತಾ ಇದ್ದೀರಲ್ಲ, ಓಂಕಾರದ ಪ್ರಣವದ ಉತ್ಪತ್ತಿ ಅನ್ನೋದನ್ನ ಎಷ್ಟು ಚಂದ ಡಿಸೈನ್ ಮಾಡ್ಯಾನಂದ್ರೆ ಗ್ರಂಥ ಅದನ್ನ ಅವನು. ಆ ಆ ಗ್ರಂಥದ ಕೌಶಲ್ಯ ಆಗಿದೆ ಅಂದರೆ, ಒಂದು ಮಂತ್ರದ ಉತ್ಪತ್ತಿ ಅಥವಾ ಒಂದು ಪ್ರಣವದ ಉತ್ಪತ್ತಿಯನ್ನು ಅರ್ಥೈಸುವ ಒಳಗಾಡಿ ಒಳಗಡೆ ಸಮಸ್ತ ದೃಶ್ಯಾತ್ಮಕವಾದ ಜಗದ ಉತ್ಪತ್ತಿಯನ್ನು ಹೇಳುವ ಏಕಮೇವ ಕೌಶಲ್ಯ ಗ್ರಂಥ ಕರ್ಣಹಸಿಗೆ. ಬೇರೆ ಕಡೆ ಹಾಗೆ ಹಾಗಾಗೋದಿಲ್ಲ. ಇದೊಂದು ಅಧ್ಯಾಯ ಹೇಳಿದ್ರೆ ಇದರ ಕಥೆನೇ ಬೇರೆ, ಮುಂದಿನ ಅಧ್ಯಾಯ ಹೇಳಿದ್ರೆ ಅದರ ಕಥೆನೇ ಬೇರೆ ಇರುತ್ತೆ. ಇಲ್ಲಿ ಹಾಗಿಲ್ಲ. It is special design. ಒಂದೇ ಒಂದು ಡಿಸೈನ್ ಮಾಡಿದ್ದಾನೆ. ಆ ಆ ಓಂಕಾರದ ಉತ್ಪತ್ತಿಯನ್ನು ಹೇಳ್ತಾ ಅವ ಏನ್ ಮಾಡ್ತಾನೆ ಅಂದ್ರೆ, ದೃಶ್ಯ ರೂಪವಾದ ಈ ದೇಹ, ಈ ದೇಹಕ್ಕೆ ಆಶ್ರಯಭೂತವಾದ ಈ ಪೃಥ್ವಿ, ಈ ದೇಹಕ್ಕೂ ಈ ಪೃಥ್ವಿಗೆ ಇರುವಂಥ ತತ್ವಗಳ ಸಂಗಮದೊಂದಿಗೆ ಈ ವಿಶ್ವಜ್ಞಾನವನ್ನು ಮಾಡಿಕೊಡುವಂಥ ಅತ್ಯಂತ ಅತ್ಯಂತ ಸಣ್ಣ ಗ್ರಂಥ ಕರ್ಣಹಸಿಗೆ. ಆ ಕರ್ಣ ಹಸಿಗೆಯ ಒಂದು ಸುಮ್ಮನೆ ಒಂದು ಅದರ ಹೆಡ್ಡಿಂಗ್ ಬಿಡಿಸಿ ತೋರಿಸ್ತೇನೆ. ಕರ್ಣ ಹಸಿಗೆ ಅಂದ್ರೆ ಏನು? ಕರ್ಣ ಅಂತ ಅಂದ್ರೆ ಕಾಣ್ತದಲ್ಲ, ನಾ ಗೊತ್ತಾಗ್ತದಲ್ಲ. ಕರ್ಣ ಕರ್ಣ ಅಂದ್ರೆ ವ್ಯಾಖ್ಯಾನ ಹೆಂಗ್ ಮಾಡ್ಬೇಕು? ಕರ್ಣಕ್ಕೆ ವ್ಯಾಖ್ಯಾನ ಹೆಂಗ್ ಮಾಡ್ಬೇಕಂದ್ರೆ, ಯಾವುದು ಕಾರ್ಯಕ್ಕೆ ಸಾಕ್ಷಾತ್ ಸಾಧನವಾಗಿದೆಯೋ ಅದಕ್ಕೆ ಕರ್ಣ ಅನ್ಬೇಕು. ಹೇಳಿ ಒಂದ್ಸಾರಿ ನೋಡೋಣ. ಆಯ್ತಮ್ಮ? ಚಹಾ ಎಳಿತೀವಿ, ಚಹಾ ಚಹಾ ಒಂದು ಗ್ಯಾಸ್ ಮ್ಯಾಗಿರ್ ಚಹಾ ತೆಗಿಬೇಕು. ಆ ಚಹಾ ಎಳಿಬೇಕಾತಂದ್ರೆ ಅದಕ್ಕೊಂದು ಪಕ್ಕಡ ಇರುತ್ತೆ. ಆ ಪಕ್ಕಡಕ್ಕೆ ಏನಂತಾರಂದ್ರೆ ಕರ್ಣ. ಏನಂತಾರಮ್ಮ ಅದಕ್ಕೆ? ಬಡ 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 ಬಡ. ಹತ್ತು ನಿಮಿಷನ ಗ್ರಂಥವೇ ಮುಗಿಸ್ಬಿಡ್ತೇನೆ ಈಗ ಅದನ್ನು. ಏನು ಅದು ಕರ್ಣ. ಅದು ಆ ಕರ್ಣ ಏನದಲ್ಲ, ಆ ಕರ್ಣ ಇಲ್ಲದೆ ಚಹಾ ಮಾಡಕ್ ಬರುವುದಿಲ್ಲ, ಚಹಾ ಮಾಡಕ್ ಬರುವುದಿಲ್ಲ. ಹೇಗೆ ಕರ್ಣವನ್ನು ಕೈಯೊಳಗಿರ್ಲಾರ್ದೆ ಗ್ಯಾಸ್ ಮ್ಯಾಗಿನ ಚಹಾ ಇಳಿಲಿಕ್ಕೆ ಬರುವುದಿಲ್ವೋ, ಹಾಗೆ ಈ ದೇಹವೆಂಬ ಉಪಕರಣ ಇಲ್ಲದೆ ನಿಮಗೆ ದೇವನನ್ನು ಅರ್ಥ ಮಾಡ್ಕೊಳ್ಳಕ್ ಬರುವುದಿಲ್ಲ. So this body is called Karna.
ಇದು ಕರಣ. ಇದು ಈ ಕರಣ ಏನಿದೆ ಅಂತ ಅಂದ್ರೆ ಇದನ್ನ ಇಡಿಯಾಗಿ ನೋಡೋಕಿತೆ ಈ ಮಾಲೆ ಹೇಗಿದೆ ಅಂತ ನೋಡ್ಬೇಕಾದ್ರೆ ಇದಕ್ಕೊಂದಿಷ್ಟು ದಾರ ಇದೆ, ಇಲ್ಲೊಂದಿಷ್ಟು ಹೂಗಳನ್ನು ಡಿಸೈನ್ ಮೂಲಕ ಜೋಡಿಸಿದಾನೆ, ಇದು ಸುಂದರವಾಗಿ ಕಾಣುತ್ತೆ. ಹಾಗೆ ಈ ದೇಹವನ್ನು ಏನ್ ಮಾಡಿದಾನಂದ್ರೆ ನೀವು ನೋಡಬಾರ್ದು, ಅವೆಲ್ಲ ಅದು ಅದು ಹಾಗೇ ನಡಿಬೇಕು, ನೀವು ಹೀಗೇ ಇರ್ಬೇಕು. ಅದು ಈ ಹೀಗಾಗಿನೇ ಜಗತ್ತಿನಲ್ಲಿ ಏನೂ ಜ್ಞಾನ ಆಗಲಿಲ್ಲ. ಒಬ್ಬ ಒಬ್ಬ ಮನ್ಯಾಗ ಸಂತಿಗೆ ಹೊಂಟಿದ್ದ. ಅವನು ಏನು ಹೇಳಿದ್ಲು, ಹೊತ್ತಾಗೈತಿ ಅವಸರ ಮಾಡಿ ದೌಡ್ ಹೋಗು, ಸಂತಿ ಬಾಗೇವಾಡಿ ಸಂತಿ ಮುಗಿತೈತಿ, ಜೋಳ ಮಾರಿಕೊಂಡು ಕಾಯಿಪಲ್ಯ ತೊಗೊಂಡು ಬಾ ಅಂತ ಕಳಿಸಿದ್. ಅವ ಒಂದು ಜೋಳದ ಗಂಟು ತಲೆ ಮೇಲೆ ಹೊತ್ಕೊಂಡು ನಡ್ಕೋತ ಹೊಂಟ. ಅದು ನಡೆದಾರೆ ಹೋಗಿ ತೇಕ್ ಹತ್ತಂಗಾತು, ಒಂದು ಬಿಡಿ ಸೇದ್ಬೇಕು ಅನಿಸ್ತು. ಇನ್ನು ಕುತ್ಕೊಂಡು ಬಿಡಿ ಸೇದಿನಿ ಅಂದ್ರೆ ಸಂತಿ ಮುಗುತತಿ, ನೆಡುವಂಗೆ ನಡಿಬೇಕು, ಸೇದುವಂಗೆ ಸೇದಬೇಕು ಅಂತ ಒಂದು ಟೆಕ್ನಾಲಜಿ ಡೆವಲಪ್ ಮಾಡ್ಕೊಂಡು ಹಂಗೆ ಮಾಡ್ಕೋತಾರೆ. ಹಂಗೆ ಅವ ಸುಮ್ಮ ಹಿಂಗೆ ಬಾಯಾಗ ಬಿಡಿ ಇಟ್ಕೊಂಡು ಕೆಶೆದಂದು ಹಿಂಗೆ ಕಡ್ಡಿ ತೊಗೊಂಡು ಹಿಂಗೆ ಹಿಂಗೆ ಮಾಡ್ಕೋ ತಾನ ಹಿಂಗೆ ಮಾಡಿ ಹಿಂಗೆ ಕೊರದು ಹಿಂಗೆ ಹಚ್ಚಿದ. ಅದು ಎದುರಿಗೆ ಗಾಳಿ ನಡೆಯುವ ವೇಗ ಆ ರೀತಿ. ಅದು ಒಂದು ಕೊರದು, ಎರಡು ಕೊರದು, ಮೂರು ಕೊರದು ಚುಟ್ಟ ಹತ್ತಲಿಲ್ಲ, ಸಿಟ್ಟು ಬತ್ತು. ಪಟ್ನ ತಿರುಗಿ ಗಾಳಿ ಬೆನ್ನು ಮಾಡ್ಕೊಂಡು ಕ್ಯಾಶ್ ಹಿಂಗೆ ಹಚ್ಚಿ ಹಿಂಗೆ ಮಾಡಿ ಹಿಂಗೆ ಜಗ್ಗಿದ. ಒಂದು ದಮ್ಮ ಜಗ್ಗಿದ ಕೂಡಲೇ ಸ್ವರ್ಗ ಮುಂದೆ ತರಗತಿ ಅನಿಸ್ಬಿಡ್ತು. ತಡ ತಂದವನ ಬಡ ಬಡ ನಡೆದ, ಹೊಳ್ಳಿ ಮಣಿನ ಬಂದ್ಬಿಡ್ತು. ಏ ಅಲ್ಲ, ನಡೆದಿಲ್ಲಣ ನಡೆದಿಲ್ಲಣ ಶಾಂತಿ ಬಂತನ, ಹಂಗ ಕೇಳಿಲ್ಲಣ, ಕುಡುಸ್ರಿ ತಿಳಿದತನ ಹೊಳ್ಳ್ಯಾನ. ಅದಕ್ಕೆ ಹೊಳ್ಳೆ ಬೇಡ ಅಂತ ಹಿಂಗೆ ಎತ್ತಾರ ಹೊಳಿದ್ರೆ ಹಿಂಗೆ ಮತ್ತೊಂದು ಕತೆ ಹೇಳ್ತೇನೆ ನಾನು, ಒಂದು ಶಾಸ್ತ್ರದಲ್ಲಿ ಹೊಳೆಯುತ್ತೆ. ಸರಿ, ಬಿಕಮ್ ಫಾಸ್ಟ್. ಇದು ಕಾರಣ ಅಂದರೆ this is a special design, how to build, how to join these flowers in the decorated facilities. ಚಂದ ಕಾಣಬೇಕು, ಹಂಗೆ ಚಂದ ಕಾಣುವಂಗೆ ಇದೊಂದು ಡಿಸೈನ್ ಮಾಡಿ, ಇದು ಡಿಸೈನ್ ಮಾಡಿ. ಈ ಡಿಸೈನದ ಜ್ಞಾನ ಎಲ್ಲಿಯವರೆಗೆ ನಿಮಗೆ ಗೊತ್ತಾಗೋದಿಲ್ವೋ ಅಲ್ಲಿವರೆಗೆ ಇದ್ರ ಮ್ಯಾಗಿನ ಮೋಹ ಹೋಗೋದಿಲ್ಲ. ಇದು ಯಾವಾಗ ಒಗಿತೀನಿ ನಾ ಈಗ, ಇದನ್ನ ಯಾವಾಗ ಒಗಿತೀನಿ ಹೇಳಿ ಹೇಳಿ ಪಟ ಪಟ. ಬಾಡ್ ಬಾಡ್ ತಂದ್ರೆ ಹೋಗೈತಿ, ಹೌದಿಲ್ಲ? ಹಂಗೆ ನಿಮ್ಮನ್ನು ಬಾಡಿದ ಕೂಡಲೇ ನಿಮ್ಮನ್ನು ಊತ.
ಒಗಿ ಬಾಡುವ ಮುನ್ನ ಏನ್ ತಿಳ್ಕೊಬೇಕಾಗ್ಯದ? ಇದೇನ್ ತಿಳ್ಕೊಬೇಕಾಗ್ಯದ? ಬಾಡು ಕಾಡು ಮಲ್ಲಿಗೆಯೊಂದು ಕಾಡಿನಲ್ಲಿ ಅರಳುತ್ತಿದೆ, ಬಾಡಿ ಹೋಗುವ ಮುನ್ನ ಮುಡಿಯುವವರಾರಿಲ್ಲ. ಅಚ್ಚ ಚೆನ್ನಾಗಿ ಕಣಿಯವರೊಂದು ಕಥೆ. ಭಗವತಿಯವ್ರು ಹೇಳ್ತಾರೆ, ಬೇವುತ ಬೇರೆ ಸಾಹಿತ್ಯ ಹೇಳುವಂಗಿಲ್ಲ, ನೆಟ್ಗಾಟ ಶಾಸ್ತ್ರ ಹೇಳ್ತಾರೆ ಅವ್ರು. ಆಯ್ತಪ್ಪ, ಅಷ್ಟೇ. ಇದು ಇದು ಅರ್ಥ ಆಗ್ಬೇಕಲ್ಲ. ಇದು ಅರ್ಥವಾಗುವವರೆಗೆ ಈ ದೇಹದ ಮೇಲಿನ ಮೋಹ ಶಾಸ್ತ್ರ ಕೇಳಿದ್ರೆ ಹೋಗೋದಿಲ್ಲ. ನೀವು ಸನ್ಯಾಸಿ ಆದ್ರೂ ಹೋಗೋದಿಲ್ಲ, ನೀವು ಎಲ್ಲೇ ಹೋಗಿ ಕೂತ್ರು ಹೋಗೋದಿಲ್ಲ. ಅದು ಏನಪ್ಪಾ ಅಂದ್ರೆ just the change of place. ಶೆಟ್ಕೊಂಡು ಹನುಮಪ್ಪನ ಗುಡಿಗೆ ಹೋಗುವುದು, ಬ್ಯಾಸರಾಗ ಸನ್ಯಾಸ ಆಗುವುದು, ಇವು ಏನಲ್ಲ ಇವು, ಇವತ್ತರಿಂದ ಏನೂ ಆಗೋದಿಲ್ಲ. ಏನಾಗ್ಬೇಕಪ್ಪ ಅಂತಂದ್ರೆ ಇದ್ರ ಜ್ಞಾನ. ಯಾವಾಗ ಇದ್ರ ಜ್ಞಾನ ಆಗುತ್ತೆ, ಬೇಕಾದದ್ದನ್ನು ಇಟ್ಕೋತೇನೆ, ಬ್ಯಾಡದದ್ದನ್ನ ಹೋಗಿ ಈ ಪಟ್ನ ಅದ್ರ ಜ್ಞಾನ ಮಾಡಿಕೊಟ್ಟು ಬಿಡ್ತೇನೆ. ಒಂದು ನಿಮಿಷ ಸಾಕಿದು. ಇದಕ್ಕೇನು ಇದಕ್ಕೇನು ತಿಂಗಳ ಗಂಟಲೆ ಬೇಕಾಗಿಲ್ಲ. ಒಗಿ ಯಾವುದು ಒಗಿಬೇಕು, ಯಾವುದು ಒಗಿಬಾರದು ನಿಮಗೆ ಇದು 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 ಗೊತ್ತಾಗ್ಬಿಡುತ್ತೆ ಸದ್ಯಕ್ಕೆ. ಒಂದು ಮಿನಿಟ್ ಸಾಕು, ಒಂದು ಮಿನಿಟ್ ಸಾಕು. ಈಗ ನೋಡಿ ಹಾಗೆ ಪಟ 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 ನಾನು ಒಂದು ಸೈನ್ಸ್ ಕೊಡ್ತೇನೆ, ಪಟ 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 ಅದ್ರ ಕೂಡ ಬರ್ಬೇಕು ನೀವು. ಸರಿನಾ? ಸರಿ. ಇದು ಇದು ಬೇವಿನ ಗಿಡ ಏನು? ಇದು ಬೇವಿನ ಗಿಡ ಏನಿದು? ಇದು ಬಹಳ ಸುಂದರವಾಗಿದೆ ಅಲ್ಲ? ಇದು ನೋಡಿ ಒಂದು ಕಡೆ ನೋ ಒಂದ್ಸರಿ ನೋಡಿ, ಅದು ಬೇವಿನ ಗಿಡ ಬಹಳ ಚಂದದ, ಹೌದಿಲ್ಲ? ಚಂದದ ಚಂದದ ಅನ್ನುವಂಥ ಬೇವಿನ ಗಿಡ ನನ್ನೊಳಗೈತೋ ನನ್ನ ಹೊರಗೈತೋ? ಬಡ ಬಡ ಪಟ ಪಟ ನನ್ನ ಹೊರಗೆ. ಅಂದ್ರೆ ಹೊರಗಿರುವ ಗಿಡವು ನಾನೋ ಏನು ನನ್ನ ಗಿಡವೋ? ಪಟ ಪಟ ಗಿಡವು ನಾನೋ ಗಿಡವು ನನ್ನದೋ? ಬೇಗ ಬೇಗ. ಗಿಡವು ಜೋರ, ಗಿಡವು ನನ್ನದು. ನನ್ನದು ನಾನೋ ಏನು ನಾನು ಬೇರೆಯೋ? ಪಟ ಪಟ ನಾನು ಬೇರೆ, ನಾನು ಬೇರೆ. ಕ್ಲಿಯರ್? ಕ್ಲಿಯರ್. ಸರಿ. ಅಂದ್ರೆ ನನ್ನದು ಅನ್ನುವುದು ನಾನುವಿಗಿಂತಲೂ ಬೇರೆ. ಬಡ ಬಡ ಅರ್ಧ ನಾನು ಅರ್ಧ ನೀವು. ನನ್ನದು ಅನ್ನುವುದು ನಾನುವಿನಕ್ಕಿಂತಲೂ ಭಿನ್ನ, ಅಂದ್ರೆ ದೂರ. ಇದು but best, very good. This is pen. ಇದು ನನ್ನದೋ ಏನು ನಾನು? ಇದು ನನ್ನ ಅಂದ್ರೆ ಇದು ಬೇರೆ. ಹೋಗು ಮುಂದೆ ನೆನಪು ಮಾಡ್ರಪ್ಪ, ತೊಗೊಂಡು ಹೋಗ್ತೀನಿ. ಅಂದ್ರೆ ಇದು ನನ್ನದು, ಹೌದಾ? ಇದರ ಈಗ ಇದು ಈ ಈ ಪೆನ್, ಈ ಪೆನ್ನನ್ನು ಏನು ಹಿಡ್ದದ? ಇದು ಕೈ. ಈಗ ಇದನ್ನು ತಗೊಳ್ಳಿ. ಈಗ ಗಿಡ ಆತ, ಪೆನ್ ಆತ, ಈಗ ಇದು ಈ ಕೈ ನನ್ನದೋ ಏನು ನಾನು? ನನ್ನದು. ಅಂದ್ರೆ ನನ್ನಿಂದ ಏನದ?
ಹ್ಮ್ ಹೌದಲ್ಲ? ನನ್ನಿಂದ ಭಿನ್ನದಲ್ಲಮ್ಮ, ಹೌದಾ? ಇದು ನನ್ನಿಂದ ಭಿನ್ನದ. ಕಾಲು, ಎದೆ ಎಲ್ಲವೂ ಭಿನ್ನ ಅಂದ್ರೆ ಇವು ನನ್ನದು, ಹೌದಿಲ್ಲ? ನನ್ನ ಚಪ್ಪಲಿ ಹೇಗೋ ಹಾಗೆ ಇದು ನನ್ನ ಕೈ, ಇದು ನನ್ನ ಕಾಲು. ಅಂದ್ರೆ ಇವು ಎಲ್ಲವೂ ನನ್ನಿಂದ ಭಿನ್ನದಾವ, ಹೌದಿಲ್ಲ? ನನ್ನಿಂದ ಭಿನ್ನದಾವ. ಈ ಭಿನ್ನ ಇರುವಂಥ ವಸ್ತುವಿಗೆ ಶಾಸ್ತ್ರದಲ್ಲಿ ದೃಶ್ಯ ಏನಂತಾರೆ? ಇನ್ನು ಬರ್ತದೆ ಮುಂದೆ ಅದ್ರಾಗ. ಈಗ ಈ ಮೂರನೇ ಅಧ್ಯಾಯದಾಗ ಬಂದಿದ್ದೀನಿ ನಾನು. ಈ ಸದ್ಯಕ್ಕೆ ಏನಪ್ಪ ಅಂತಂದರೆ, ಆ ಅದರಲ್ಲಿ ಮೂರನೇ ಚಾಪ್ಟರ್ನಲ್ಲಿ ಏನಿದೆ ಅಂತಂದರೆ, ಆ ಮೂರು ದೇಹಗಳಿಗೆ ನಾನು ಸಾಕ್ಷಿ, ಮೂರು ಜೀವಗಳಿಗೆ ನಾನು ಸಾಕ್ಷಿ, ಮೂರು ಅವಸ್ಥೆಗಳಿಗೆ ನಾನು ಸಾಕ್ಷಿ ಅಂತ ಒಂದೊಂದು ಚಾಪ್ಟರ್ ಹಾಕೋತ ಹೋಗ್ತತೆ ಅದು. ಈಗ ಅಲ್ಲಿಗೆ ಬಂದ್ಬಿಟ್ಟಿದ್ದೀನಿ ನಾನು, ಮೂರನೇದಕ್ಕೆ ಬಂದ್ಬಿಟ್ಟಿನಿ ಈಗ. ಅಂದರೆ ಯಾವುದು ನನ್ನದೋ ಅದು ನಾನಲ್ಲ. ಒಂದೇದು ಕ್ಲಿಯರ್? Any doubts? Clear. ಅಂದರೆ ಇದು ಯಾವುದು ನನ್ನಿಂದ ಅನ್ಯವಿದ ಇದೆಯೋ, ಈಗ ನನ್ನ ಚಪ್ಪಲಿ ಕಳೆಯಿತು, ನನ್ನ ಚಪ್ಪಲಿ ಹರಿಯಿತು, ನಾನು ಸತ್ನೆ? I am alive, I am alive. ಹೌದಾ? ಈಗ ಒಂದು ಒಂದು ಮೂರು ವಾಕ್ಯ ಮಾಡ್ತೇನೆ, ಒಂದು ಮೂರು ವಾಕ್ಯ ಮಾಡ್ತೇನೆ, ಮೂರು ನಾಲ್ಕು ಮಾಡ್ತೇನೆ, ನೀವು ಪಟ ಪಟ ತಗೋಬೇಕು, ಹೌದಾ? ನಾನು ಬಾಲಕನಿದ್ದೆ, ಏನು? ನಾನು ಯೌವನಸ್ಥನಾದೆ, ನಾನು ಮದುವೆಯಾದೆ, ನಾನು ಮುದುಕನಾದೆ, ನಾನು ಸತ್ತು ಹೋದೆ. ಈ ವಾಕ್ಯಗಳಲ್ಲಿ ಯಾವುದು ಅನುಸೂತವಾಗ್ಯದ, ಯಾವುದು ವ್ಯತಿರೇಕ ಆಗ್ಯದ? ಸತ್ತು ಹೋದೆ, ಬಾಲಕನಾದೆ, ಯೌವನಕ್ಕೆ ಬಂದೆ, ಇವು ಒಂದಕ್ಕೊಂದು ಭಿನ್ನದವ. ನಾನು ಮಾತ್ರ, ನಾನು ಮಾತ್ರ, ನಾನು ಅನ್ನೋದು ಸತ್ಯ. ಬಾಲಕನಿದ್ದೆ, ಯೌವನಕ್ಕೆ ಬಂದೆ, ಮುದುಕನಾದೆ, ರೋಗಿಯಾದೆ, ಸತ್ತು ಹೋದೆ, ಇವೆಲ್ಲ ಇವೆಲ್ಲ ಶಬ್ದಗಳೇನಿದಾವ ವ್ಯತಿರೇಕ್. ಇವಕ್ಕೆ ಏನಂತಾರೆ ಶಬ್ದದಲ್ಲಿ ಏನಂತಾರೆ ಇವಕ್ಕೆ? ವ್ಯತಿರೇ. ಜೋರ ಹೇಳು, ವ್ಯತಿರೇಕ್. ಎಲ್ಲಿವರೆಗೆ ಅನ್ನೋದಿಲ್ಲ, ಅಲ್ಲಿ ತನಕ ಏನೂ ಆಗೋದಿಲ್ಲ. ಚೀಟಿ ಬರೆದು ಗುಳಿಗೆ ತಗೊಂಡು ತೆಲ್ಮಿಂಗ್ ಇಟ್ಕೊಂಡು ಮನ್ಕೊಂಡ್ರೆ ನೀವು ಆರಾಮಾಗತ್ತಾನ? ಅದಕ್ಕೆ ಪಟ ಪಟ ತಗೋಬೇಕು ಅವನ್ನ. ಅದು ವ್ಯತಿರೇಕ್ ಅಂದ್ರೆ, ವ್ಯತಿರೇಕ್ ಅಂದ್ರೆ it is difference by me, ಅದು ನನ್ನಿಂದ ಹೊರಗದ ಅದು. ಆದ್ರೆ ನಾನು ಮಾತ್ರ ಅದು ಹೇಗೆ ಅಣಸೂತ ಅದಲ್ಲ, ನನ್ನಿಂದ ಹೊರಗಿರುವಂಥ ಸಕಲ ವಸ್ತುಗಳಿಗೆ ಶಾಸ್ತ್ರದಲ್ಲಿ ಒಂದು ಹೆಸರಿದೆ, ದೃಶ್ಯ. ಏನಂತಾರೆ ಇದಕ್ಕೆ? This is a nature. ದೃಶ್, ಇದೊಂದು ದೃಶ್ಯ. ಈ ದೃಶ್ಯವನ್ನು ನೋಡುವ ನಾನುವಿಗೆ ಶಾಸ್ತ್ರದಲ್ಲಿ ಏನಂತಾರೆ ಅಂದ್ರೆ ದೃಷಿ. ಏನಂತಾರೆ ಅದಕ್ಕೆ? ದೃಷಿ. ದೃಷಿ ಯಾವ ಎರಡು ಶಬ್ದ ಪರಿಚಯ ಅದು ನಿಮಗೀಗ? ಒಂದು ದೃಶ್ಯ, ಒಂದು ದೃಷಿ. ದೃಷಿ ಅಂದ್ರೆ ಈ ಈ ಈ ದೃಶ್ಯ ಮತ್ತು ದೃಷಿ ಇವೆರಡೂ ಹೆಂಗ ಕೂಡ್ಕೊಂಡವಂತಂದ್ರೆ ಅಗಲಿ ನೋಡಾಕ ಬರದಷ್ಟು this a good combination. ಇದು ಹಿಂಗೆ ಕುಡ್ಕೊಂಡವಲ್ಲ, ಇದ್ರಾಗ ದೃಶ್ಯ ಯಾವುದು ದೃಷಿ ಯಾವುದು ಅನ್ನೋದು ಗೊತ್ತಾಗಲಾರ್ದಂಗೆ ಕುಡ್ಕೊಂಡಾವು ಇವು ಕುಡ್ಕೊಂಡಾವು. ಹೆಂಗೆ ಕುಡ್ ಇಂಗಡಲೋಳಿಂಪು, ನಿಜಗುಂಟು ಭಾಳ ಚೆನ್ನಾಗಿ ಒಂದು ಮಾತು ಬರೀತಾರೆ, ಇಂಗಡಲೋಳಿಂಪು. ಇದ್ರ ಇದ್ರೊಳಗೆ ಗಂಧ ಅದ, ಈ ಗಂಧ ಅದ. ಈ ಗಂಧ ಈ ಹೂವನ್ನು ಬಿಟ್ಟು ಭಿನ್ನದನೋ ಏನಿದ್ರೊಳಗೆ ಕೂಡ್ಕೊಂಡದನೋ? ಕೂಡ್ಕೊಂಡದಲ್ಲ. ಹಾಗೆ ಆ ನಾನು ಅನ್ನುವಂಥ ದೃಷಿ ನನ್ನದು ಎಂಬಂಥ ದೇಹದ ಜೊತೆಗೆ ಅಷ್ಟು ಚೆನ್ನಾಗಿ ಬೆರ್ಕೊಂಡು ಕೂಡಿದು ಬೆರ್ಕೊಂಡು ಅದು ಸರಳವಾಗಿ ಮೇಲ್ನೋಟದಲ್ಲಿ ಕಂಡ್ರೆ ಅದು ಬಿಡುಗಡೆ ಆಗೋದಿಲ್ಲ, ಬಿಡುಗಡೆ ಆಗೋದು ಅದು ಬಿಡುಗಡೆ ಆಗ್ಲೇಬೇಕಾದ್ರೆ ಏನು ಮಾಡ್ಬೇಕಪ್ಪ ಅಂದ್ರೆ ಈ ದೃಕ್ ಈ ದೃಷಿ ಈ ಎರಡರ ಭಿನ್ನತೆಯನ್ನು ಬಿಡಿಸಿ ನೋಡಲಿಕ್ಕೆ ಒಂದು ಲಾಜಿಕ್ ಬೇಕು. ಆ ಲಾಜಿಕ್ಕೇ ಕರಣ ಹಸಿ, ಕರಣ ಹಸಿ. ಯಾವುದೇ ಒಂದು ಎಮ್ ಆರ್ ಐ ಇದರಲ್ಲಿ ಮೆಡಿಕಲ್ ಡಿಪಾರ್ಟ್ಮೆಂಟ್ನಲ್ಲಿ ಯಾವುದು ಕೊನೆ ಕೊನೆ ಚ ಚೆಕ್ ಮಾಡೋದು ಈಗ M R I, blood testing, M R I's, ಹೌದಿಲ್ಲ ಹೌದಿಲ್ಲ. ಅವು ಯಾವುದರಲ್ಲಿಯೂ ಅಪಗಳು ಹೇಳಿದ್ರಲ್ಲ, ಅಪಗಳೊಂದಿಷ್ಟು ಒಂದು ಹತ್ತು ವಾಯುಗಳು ಹೇಳಿದ್ರು, ಇನ್ನೊಂದು ಐದು ಮುಂದಿನ ಹೇಳ್ತಾನೆ ಮಾತು ನಾ ಈಗ ಏನು ಅವ್ರು ಹೇಳಿದ್ರಲ್ಲ, ಆ ಯಾವ್ದಾರ ಎಮ್ ಆರ್ ಐದಾಗ ಪ್ರಾಣ ಅಪಾನ ವ್ಯಾನ ಉದಾನ ಸಮಾನ ನಾಗ ಕೂರ್ಮ ಕರ್ಕರ ದೇವದತ್ತ ಧನಂಜಯ ಮುಖ್ಯ ಪ್ರಭಂಜನ ಅಂತರ್ಯಾಮಿ ಮಹಾಪ್ರಾಣ ಮತ್ತ ಇದು ಇವು ಯಾವ್ದಾರ ಎಮ್ ಆರ್ ಐದಾಗ ಬಂದಾವ? ಇವು ಇಲ್ಲದೆ ಅಪಗಳು ಭಾಳ ಚಂದ ಹೇಳಿದ್ರು. ಒಂದು ಸಲಾಯಿನ್ ಇಷ್ಟು ವಯಸ್ಸಾಗ್ಯದ ವಿಜ್ಞಾನದ ಎಲ್ಲ ದೃಷ್ಟಾಂತ ಬಳಸ್ತಿದ್ಯಲ್ಲೋ ಪುಣ್ಯಾತ್ಮ, ಎಂಥ ಪುಣ್ಯಾತ್ಮನ ಕಡೆ ಎಲ್ಲ ಓದಿದ್ಯಪ್ಪ ನಾನು. ನಾನು ಹೇಳೋದು ದೊಡ್ಡದಲ್ಲ ಬಿಡ್ರಿ, ನಾನು ಅದೇನು ಮಾಡಿದ್ದೇನೆ ನಾನು ಅದ್ರ ಮೇಲೆ ನಾನು ಹೇಳ್ತೇನೆ. ಎಷ್ಟು ವಯಸ್ಸಾಗಿದೆ, ಏನು ಕತೆ, ಎಂಥ ವಿಜ್ಞಾನ ದೃಷ್ಟಾಂತವನ್ನು ಹೇಳ್ತಾರೆ, ಎಷ್ಟು ಚೆನ್ನಾಗಿದೆ. ದೃಗ್ದೃಶ್ಯ ವಿವೇಕ. ಯಾವುದು ಅತ್ಯಂತ ಸೂಕ್ಷ್ಮವೋ ಅದು ಅತ್ಯಂತ ವಿಶಾಲ ಆಗಿದೆ. ಇನ್ನು ಎರಡೇ ನಿಮಿಷದಲ್ಲಿ ಮುಗಿಸ್ತೇನೆ ಸರ್. ಈ ಎರಡೇ ನಿಮಿಷ ನಿಮ್ಮ ಜೀವನದ ಅತ್ಯಂತ ಅಮೂಲ್ಯ ನಿಮಿಷಗಳಿವು ನೋಡಿ. ಪಟ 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 ಪಟ. ಇದೇನಂತಾರೆ? ಇದು ತೆಳಗಿನ ಮಣ್ಣು. ಇದೇನಂತಾರೆ? ಮಣ್ಣು. ಈ ಮಣ್ಣನ್ನು ಇದರ ತುಂಬ್ಕೊಂಡು ಬರಕ್ ಬರ್ತಿಲ್ಲಪ್ಪ, ಬರ್ತದಾ? ಬರ್ತದಿಲ್ಲಮ್ಮ? ಎಸ್ ರೈಟ್ ಸರ್, ಸಂತೋಷ. ನನಗೊಂದು ಸ್ವಲ್ಪ ನೀರಡಿಕೆ ಆಗ್ಯದ, ಇದರ ನೀರು ತುಂಬ್ಕೊಂಬರ್ರಿ. ಯಾಕೆ ಯಾಕೆ ಸೋರ್ತದಲ್ಲ, ಸೋರ್ತದನ್ನು ಹೇಳ ಮೂರ್ಖರು ಹೇಳ್ತಾರೆ.
ಸೋರ್ತದಲ್ಲ, ಅದು ಪೃಥ್ವಿಗಿಂತಲೂ ಸೂಕ್ಷ್ಮದು. ಏನ್ ಹೇಳ್ಬೇಕದಕ್ಕೆ? ಪೃಥ್ವಿಗಿಂತಲೂ ಜಲ ಏನದ? ಸೂಕ್ಷ್ಮದು. ಸೂಕ್ಷ್ಮ ಇರೋಣದರಿಂದ ಈ ಸ್ಥೂಲದಲ್ಲಿ ಅದು ನಿಲ್ಲೋದಿಲ್ಲ. ಯಾವುದು ಸೂಕ್ಷ್ಮ ಇರ್ತದೆ ಅದು ವ್ಯಾಪಕ ಇರ್ತದೆ. ಏನು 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 ಹೇಳಿದೆ? ಯಾವುದು ಸೂಕ್ಷ್ಮ ಇರ್ತದೆ ಅದು ಅದು ಅಗಲಿರ್ತದೆ. ವ್ಯಾಪಕ ಅಂದ್ರೇನು? ಅಗಲಾಗೋದು. ಇದಕ್ಕೆ ಅಗಲಾಗಕ್ಕೆ ಬರುವುದಿಲ್ಲ. ನೀರು ಬಂತಂದ್ರೆ ಹಂಗೆ ಬಂದೇ ಬಿಡ್ತದೆ ಅಗಲಾಗಿ. ಅದಕ್ಕೆ ಇಷ್ಟ ಅಗಲಾಗಬೇಕು, ಇಷ್ಟ ಬಿಡ್ಬೇಕಂತ ಏನಿಲ್ಲ, ಎಷ್ಟು ಬೇಕಷ್ಟು ಅಗಲಾಗ್ತದದು. ಅಂದ್ರೆ ಏನದ ಅದು? ಪೃಥ್ವಿಗಿಂತಲೂ ಸೂಕ್ಷ್ಮ. ಸರಿನಾ? ಆದ್ರೂ ಅದು ಇದಕ್ಕೇನೋ ಪೇಂಟಿಂಗ್ ಗಿಟ್ಟಿಂಗ್ ಮಾಡಿ ಇದ್ರ ನೀ ಇದನ್ನ ತೊಗೊಂಡು ಬರ್ಬೋದು ಅಂತ ಇಟ್ಕೊಳ್ಳು. ಹೌದಾ? ಇದನ್ನ ತೊಗೊಂಡು ಬರ್ಬೋದು. ಇದನ್ನ ತೊಗೊಂಡು ಬಂದಂಗೆ ಈ ಗಾಳಿಯನ್ನು ಒಂದಿಷ್ಟು ಇದ್ರ ಹಿಂಗೆ ಮಾಡ್ಕೊಂಡು ಬರಕ್ಕೆ ಬರ್ತದ? ಬರ್ತದ? ಬರುವುದಿಲ್ಲ, ಬರುವುದಿಲ್ಲ. ಹೌದಿಲ್ಲ? ಇದು ತಣ್ಣಗದ, ಇದು ಬಿಸಿ ಅದ, ಹಿಂಗೆ ಬಗ್ಸ್ಯಾಗ ತೊಗೊಂಡು ನೀರು ಕುಡಿಬೋದು. ಗಾಳಿ ಬಗ್ಸ್ಯಾಗ ತೊಗೊಂಡು ಕುಡಿಯಾಕ ಬರ್ತದೇನು? ಬರುದಿಲ್ಲ. ಯಾಕೆ ಬರುವುದಿಲ್ಲ? ಪಟ ಪಟ. ಯಾವುದು ಸೂಕ್ಷ್ಮದ ಅದು ವ್ಯಾಪಕದ. ಹೇಳ್ರಿ ಒಂದ್ಸರಿ. ಹಾ, ಅದು ವ್ಯಾಪಕ. ಹೌದಾ? ಹೌದಿಲ್ಲ? ಯಾವುದು ವ್ಯಾಪಕದ ಅದ್ರ ಬುಡಕ ಸ್ಥೂಲ ಇರ್ತದ. ಮತ್ತೇನು ಹೇಳಿದೆ? ಪಟಕನ ರಿವರ್ಸ್. ಆಶ್ರಮ ವ್ಯಾಪಕದ, ಇವ್ರ ಶರೀರ ಸ್ಥೂಲದ, ಇದ್ರ ಒಳಗೆ ಇರ್ತದ. ಇವರ ಅದಕ್ಕೆ ತಗಲಾಗಿದ್ರ ಬರಂಗಿಲ್ಲ ಅದು, ಬರಂಗಿಲ್ಲ ಅದು. ಅಂದ್ರೆ ಏನಾತಿ? ವಾಯು ಏನಾತೋ? ವ್ಯಾಪಕ್, ವ್ಯಾಪಕ್. ಜಲ ಸೂಕ್ಷ್ಮ, ಅದಕ್ಕಿಂತ ಸಣ್ಣದು ಸಣ್ಣದಾಕೋತು ಬಂತು. ಇದು ಹೆಂಗದಲ್ಲ ಹಾಗೆ ಒಂದಿಷ್ಟು ಬೆಂಕಿ ತರಕ್ ಬರ್ತದೆ, ಬೆಂಕಿ ತರಕ್ ಬರುತ್ತೆ. ಅದಕ್ಕೆ ಆ ಬೆಂಕಿ ಜಲದಕ್ಕಿಂತ ಇದು ಆ ವಾಯುವಿನಕ್ಕಿಂತ ಏನದ? ಸೂಕ್ಷ್ಮ. ಸೂಕ್ಷ್ಮ ಇರೋದು ವ್ಯಾಪಕ, ವ್ಯಾಪಕ, ವ್ಯಾಪಕ. ಬೆಂಕಿಗಿಂತಲೂ ಆಕಾಶ ಏನು ಹೇಗದ? ಹೇಗದ? ಸೂಕ್ಷ್ಮದ ಇರೋಣದರಿಂದ ಬಡ ಬಡ ವ್ಯಾಪಕ. ಹೌದಿಲ್ಲ? ಅಂದ್ರೆ ನೀವು ವ್ಯಾಪಕ ಆಗ್ಬೇಕಾದ್ರೆ, ನೀವು ಭಾಳ ದೊಡ್ಡವರಾಗ್ಬೇಕಾದ್ರೆ ನೀವು ಆಗ್ಬೇಕಾದದ್ದು ಸೂಕ್ಷ್ಮೋ ಏನು ಸ್ಥೂಲೋ? ಸರ್, ಏನಾಗ್ಬೇಕಾಗೈತೆ? ನೀವು ದೊಡ್ಡವ್ರಾಗ್ಬೇಕು. ನೀವು ದೊಡ್ಡವ್ರಾಗ್ಬೇಕಾದ್ರೆ ಏನಾಗ್ಬೇಕು? ಸೂಕ್ಷ್ಮ, ಸೂಕ್ ಸೂಕ್ಷ್ಮ ಆಗ್ಬೇಕು. ಅಂದ್ರೆ ಯಾವುದು ಸೂಕ್ಷ್ಮದ ಅದು ಸ್ಥೂಲದೊಳಗೆ ಆಯ್ತು. ಹೌದಿ? ಅನ್ನ ಸ್ಥೂಲ, ನೀರು ಸ್ಥೂಲ, ಇವುಗಳನ್ನು ಕಳಿಸಿ ಅಪ್ಪ ಹೇಳೇನು, it is a coincide action, the prana and apana. This one is ಇಷ್ಟು ಹೀಗೆ, this one is ಹೀಗೆ. ಅಪಾನ ಅಂದ್ರೆ ಗುದದ್ವಾರದಾಗಿರೋದು, ಹೂಸು. ಕನ್ನಡದಾಗ ಏನಂತಾರೆ ಅದಕ್ಕೆ? ಇದು ಮ್ಯಾಲ ಬರಬಾರ್ದು, ಇದು ತೆಳಗೆ ಬರಬಾರ್ದು. ಅಕಸ್ಮಾತ್ ತೆಳಗಿಂದ ಮ್ಯಾಕ್ ಬತ್ತಂದ್ರೆ ಅಜ್ಜ ಹೋದ.
ಅಜ್ವಾಲ ಅಜ್ವಾಲ ಅಂದ್ರೆ ಈ ಪ್ರಾಣ ಅಪಾನಗಳು ಯಾರ ಆಜ್ಞೆಯಂತೆ ತಮ್ಮ ಜಾಗೆಯಲ್ಲಿಯೇ ನಿಂತುಕೊಂಡು ಕೊಟ್ಟ ಕೆಲಸವನ್ನು ಮಾಡುತ್ತಿವೆಯಲ್ಲ, ಆ ಆಜ್ಞೆಯನ್ನು ಮಾಡುವವನೇ ನಾನು. ಏನು ಅವನ ಹೆಸರು? ಒಂದು ಅಪ್ಪಗಳೊಂದು ಶಬ್ದ ಹೇಳಿದ್ರು ಗೊತ್ತೇನು? ನಾದ, ಅವನ್ನೆಲ್ಲ ಟೈಮ್ ಇಲ್ಲ, ಬಿಸಿಲು ಭಾಳ ಬಿಡ ಆಯ್ತೈತಿ. ನಾದ ಬಿಂದು ಕಲೆಗೆ ಚಿದ್ನಾದ ಚಿದ್ಬಿಂದು ಚಿತ್ಕಲೆ ಅಂತ ಹೇಳಿದ್ರಲ್ಲ. ಮ ಮನ ಬುದ್ಧಿ ಚಿತ್ತು ಅಹಂಕಾರ ಅಂತಃಕರಣ ಚತುಷ್ಟಯಗಳು, ಧರ್ಮ ಅರ್ಥ ಕಾಮ ಮೋಕ್ಷಗಳು ಪುರುಷಾರ್ಥ ಚತುಷ್ಟಯಗಳು, ಒಂದಕ್ಕೊಂದು ಹೆಂಗೆ ಇನ್ಸ್ ಮಾಡಬೇಕು ಅನ್ನೋ ಸು ಸುಮನ ಸುಬುದ್ಧಿ ಸುಚಿತ್ತು ಅದು ಹೆಂಗೆ ಮಾಡಬೇಕು ಅನ್ನೋದು ಹೇಳಿದ್ರಲ್ಲ. ಅಂದ್ರೆ ಏನಪ್ಪ ಅಂದ್ರೆ ಅದು ಚಿತ್. ಅದ್ರ ಹೆಸರೇನದು? ಚಿತ್. ಚಿತ್ ನಾನು. ನಾನು ಎಂಬುವುದು ಯಾವುದನ್ನು ಅರಿಯುತ್ತದೆಯೋ, ನಾನು ಎಂಬುದರ ಆ ಒಂದು ಒಂದು ಆಜ್ಞೆಯಂತೆಗೆ ಜಗತ್ತು ನಡೆಯುತ್ತದೆಯೋ, ಆ ನಾನೇ ನಿನ್ನ ಸ್ವರೂಪ. ಆ ನಾನು ಅನ್ನುವ ಸ್ವರೂಪವನ್ನು ನನ್ನದುವಿನಿಂದ ಭಿನ್ನ ಮಾಡಿ ತೋರಿಸುವುದೇ ಕರಣ ಹಸಿಗೆ. ಹಸಿಗೆ ಅಂದರೆ it is A technology. ಈ ದೇಹಕ್ಕೆ ಎನಾಟಾಮಿ ಅಂತಾರೆ. ಇದಕ್ಕೆ ಇದಕ್ಕೇನಂತಾರೆ? ಇದಕ್ಕೆ ಇದಕ್ಕೇನಂತಾರೆ? ಇದಕ್ಕೆ ಈ ಎನಾಟಾಮಿ. ಇದು ದೇಹ ರಚನೆಯನ್ನು ಹೇಳೋದು ಎನಾಟಾಮಿ, ನಾನುವಿನ ಸ್ಥಾನವನ್ನು ತೋರಿಸೋದು ಆತ್ಮಾಟಾಮಿ. ಏನದರ ಹೆಸರು? This is the ಆತ್ಮಾಟಾಮಿ ನಾವೆಲ್. ಇದೇನು ಮಾಡ್ತದೆ? ಸೋಲ್ ಬಿಡುಗಡೆ ಮಾಡ್ತದೆ. ಈ ಅನಿತ್ಯಗಳಿಂದ, ಆ ಆ ದೃಶ್ಯಗಳಿಂದ ಆ ದೃಶ್ಯನ್ನು ಬಿಡುಗಡೆ ಮಾಡಿ ಯಾವಾಗ ತೋರಿಸ್ತದೆ, ಅವಾಗ ಇದು ಬೇಡ ಆದದ್ದನ್ನು ನಾವು ಒಗೆದು ಬಿಡ್ತೇವೆ. ಎಲ್ಲಿವರೆಗೆ ಇದ್ರ ಬ್ಯಾಡ ಅಂತ ಗೊತ್ತಾಗೋದಿಲ್ಲೋ ಅಲ್ಲಿ ತನಕ ಒಗ್ಯಾಕಾಗೋದಿಲ್ಲ ಅದನ್ನು. ಅದೇ ನಾನು ಅಂತ ತಿಳ್ಕೊಂಡೆ. ಅದ್ಯಾವನೋ ಹೊಸದಾಗಿ ಹೆಂಡ್ತಿ ಬಂದಿದ್ಲು, ಅವತ್ತು ಆರ್ಡ್ರ್ ಬಂದಿತ್ತು, ಕೊನೆ ದಿನ ಪೇಮೆಂಟ್ ಆಗಿತ್ತು. ಹೆಂಡ್ತಿ ಬಂದ ಕೂಡಲೇ ಬಂದೆಯ ಬಾಳಿನ ಬೆಳಕ ಹುಟ್ಟು ಆಡ್ತಾರೆ ನೋಡಿ ಈಗ ಅವರು. ಅದನ್ನು ಚಂದ್ರೋದಯ ಹೇಳಂದ್ರೆ ಒಟ್ಟ ಹೇಳೋದಿಲ್ಲ ಅವರು. ಅದು ಮುಂದಿನ ತಿಂಗಳ ನೋಡಿದ ಅತ್ತಿ ಮಾವ ಬಂದರೂ ಪಗಾರ ಆಗಲಿಲ್ಲ. ಅದು ಬಂದೆಯ ಬಾಳಿಗೆ ಇದೆಯಾಗಿ ಏನೋ ಕರ್ಕೊಂಡು ಬಂದಿದ್ರು. ಬಂದದ್ದು ಹುಣಸಾಳಮ್ಮವ್ರ ಭೇಟಿಗೆ. ನಾನು ಏನೋ ಅಪ್ಪ ಅವ್ರು ಹೇಳಿದ್ರು, ಭಾಳ ವರ್ಷ ಆಗಿತ್ತು, ಅಮ್ಮವ್ರು ನೋಡಿದ್ದಿಲ್ಲ. ಯಾರ್ಯಾರ ಒಬ್ಬರು ಲೋಕದೊಳಗೆ ಸಕಲ ದೃಶ್ಯಗಳು ನನ್ನಿಂದ ಅನ್ಯ ಅಂತ ತಿಳ್ಕೊಂಡು ಕುಳಿತ ತಪಸ್ವಿ ಈ ಭಾಗದಲ್ಲಿ ಯಾರಾದರೂ ಇದ್ದರೆ ಹುಣಸಾಳಮ್ಮ ಅವರು. ಹಾಡೋರು ಸಿಗ್ತಾರೆ, ಹೇಳೋರು ಸಿಗ್ತಾರೆ, ಗುರುಗಳ ಹೇಳಿದ ಕೂಡಲೇ ಬಿಟ್ಟು ಹೋಗೋರು ಎಲ್ಲಿ ಸಿಗ್ತಾರೆ?
ಹಾಡ್ತಾರೆ, ಹೇಳ್ತಾರೆ. ಆದರೆ ಆದರೆ ಯಾರ ಒಬ್ಬ ಗುರುವಾಜ್ಞೆಯನ್ನು ಸ್ವೀಕರಿಸಿಕೊಂಡು ಹೋಗಿ ಮೇನ್ ರಸ್ತೆಯಿಂದ ಅಡವ್ಯಾಗ ಹೋಗಿ ಒಂದು ಒಂದು ಗಿಡದ ಬುಡಕ್ಕೆ ಕೂತು ಜೀವನ ಮಾಡ್ತಾಳೆ ಅಂದರೆ ಅವ್ರಿಗೆ ಏನು ಹೇಳ್ಬೇಕು ಅಂದ್ರೆ ಕರ್ಣ ಹಸಿಗೆ ಮಾಲಕರವ್ರು. ಅವ್ರ ಭೆಟ್ಟಿಗೆ ಬಂದೆ, ಅವ್ರ ಭೆಟ್ಟಿಗೆ ಬಂದೆ. ಎಲ್ಲೆಲ್ಲೋ ಕರ್ಕೊಂಡು ಹೋದರು, ಎಲ್ಲೆಲ್ಲೋ ಕರ್ಕೊಂಡು ಹೋದರು. ಬಂದು ನೋಡಿದೆ, ಹೇಳ್ತಿದ್ರು ಬಸವನ ಬಾಗೇವಾಡಿ ಭಾಗದಲ್ಲಿ ಭಾಳಷ್ಟು ಜನ ಭಕ್ತಿ ದಾಸೋಹಿಗಳದಾರ ಅಂತ ಅನ್ನೋದು ಕೇಳಿದ್ದೆ, ನೋಡಿದ್ದಿಲ್ಲ. ಇವತ್ತು ಬಂದು ನೋಡಿದೆ, ಎಲ್ಲಿಗೆ ಎಲ್ಲ ಕಡೆಗೂ ಇದೇ ತೆರನಾದ ಭಾವನೆಗಳಿಂದ ಜಗತ್ತು ಇಲ್ಲಿ ತುಂಬಿ ತುಳುಕ್ತದೆ. ಬಸವಣ್ಣನ ಕೀರ್ತಿ, ಬಸವಣ್ಣನ ಮೂರ್ತಿ ಕಡಲಾಚೆ, ಆದರೆ ಬಸವಣ್ಣನ ಹೃದಯ ಇರೋದು ಬಸವನ ಬಾಗೇವಾಡಿ ನೆಲದಲ್ಲಿ ಅನ್ನೋದು ನಿಮ್ಮನ್ನು ನೋಡಿ ಅರ್ಥ ಆಯಿತು. ಏನೋ ಮತ್ತೆ ಯಾವಾಗಾರೆ ಇನ್ನೊಂದ್ಸಲ ಈ ಕಡೆ ಬರ್ತೇನೆ. ಎಲ್ಲರಿಗೂ ವಂದನೆ.